Hi hello everyone, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದೊಳ್ಳೆ ಸೂಪರಾಗಿರುವಂಥ ಒಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಅದೇನಪ್ಪ ಅಂತ ಅಂದರೆ, ಅದನ್ನು ಹೇಳೋದಕ್ಕೂ ಮುಂಚೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಈ 2 ರುಪೀಸ್ ಕಾಯಿನ ಸೇವ್ ಮಾಡಿ ವರ್ಷಕ್ಕೆ 1 ಲಕ್ಷ ಅಥವಾ ಅದಕ್ಕಿಂತ ಮೇಲೆ ಅಮೌಂಟ್ನ ನಾವು ಸೇವ್ ಮಾಡ್ಬೋದು. ಅದು ಹೇಗೆ ಗೊತ್ತಾಗಬೇಕು ತಾನೆ? ನಾವು ಮನಿ ಸೇವ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇರ್ತೀವಿ, ಚೀಟಿ ಹಾಕ್ತೀವಿ, ಸಂಘಗಳಿಗೆ ದುಡ್ಡು ಇದು ಮಾಡ್ತೀವಿ, ಸಂಘದಲ್ಲಿ ತೊಗೊಳ್ತೀವಿ, ಮತ್ತು ಅದಕ್ಕೆ ದುಡ್ಡು ಕಟ್ಟಕ್ಕೆ ಹೋಗ್ತೀವಿ, ಕಟ್ತಾ ಇರ್ತೀವಿ. ಚೀಟಿಗಳಿಗೆಲ್ಲ ತುಂಬ ದುಡ್ಡನ್ನು ಹಾಕಿ ಅದು ಲಾಸ್ ಕೂಡ ಆಗಿರುತ್ತೆ ಅದರಿಂದ ತುಂಬ ಜನಕ್ಕೆ ಅಲ್ವಾ? ಇದೊಂದು ಟ್ರಿಕ್ನ ನೀವು ಫಾಲೋ ಮಾಡಿ ವರ್ಷಕ್ಕೆ 1 ಲಕ್ಷ ಏನೋ ಅದಕ್ಕಿಂತ ಜಾಸ್ತಿ ನೀವು ದುಡ್ಡನ್ನು ಸೇವ್ ಮಾಡ್ಕೋಬಹುದು. ಅದು ಹೇಗೆ ಅನ್ನೋದನ್ನ ನಾನು ತೋರಿಸ್ತೀನಿ, ಬನ್ನಿ.
ಸೇವಿಂಗ್ 2 ರುಪೀಸ್ ಅಂದರೆ ಈಗ ನಮಗೆಲ್ಲ ಇದು ಗೊತ್ತಿರೋ ವಿಷಯನೇ. ವಾರಕ್ಕೆ 7 ದಿನ, ತಿಂಗಳಿಗೆ 4 ವಾರ, ವರ್ಷಕ್ಕೆ 365 ದಿನ ಅಥವಾ 366 ದಿನಗಳು ಅಲ್ವಾ? ಈಗ ಈ 2 ರೂಪಾಯಿಯಿಂದ ಏನು ಮಾಡೋದಂದರೆ, ನಾವೇನು ಮಾಡಬೇಕು, ಎಷ್ಟು ಅಮೌಂಟ್ನ ಕೂಡಿಡೋದು ಅಂದರೆ, ಈಗ day 1, day 2, day 3, day 4, day 5, day 6, day 7 ಅಂತ ಬರ್ಕೊಂಡಿದ್ದೀನಿ. ಈಗ ನಾವು ಡೇ 1 2 ರೂಪಾಯಿನ ಹಾಕ್ಕೊಂಡಿದ್ರೆ ಡೇ 2 4 ರುಪೀಸ್ ಹಾಕೋದು, ಮತ್ತು ಡೇ 3ಗೆ 6 ರುಪೀಸ್ ಹಾಕೋದು, ಡೇ 4 8 ರುಪೀಸ್, ಹಂಗೆ ಡೇ 5, ಡೇ 6, ಡೇ 7 ಅಂತ 7 ವಾರದ 7 ದಿನವೂ ಈ ರೀತಿ ಎರಡೆರಡು ರೂಪಾಯಿ ಹೆಚ್ಚಿಸ್ತಾ ಹೋಗೋದು. ಡೇ 7ಗೆ 14 ರೂಪಾಯಿ ಆಗುತ್ತೆ ಅಲ್ವಾ? ಆಗ ಒಂದು ವಾರಕ್ಕೆ 14 ರೂಪಾಯಿ ಆದರೆ ಹಂಗೆ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗೋದು, ಎರಡೆರಡು ರೂಪಾಯಿ ಹೆಚ್ಚಿಸೋದು. ಮತ್ತು 365 ದಿನಕ್ಕೆ 730 ರೂಪಾಯಿ, ಲಾಸ್ಟ್ನೇ ದಿನ 730 ರೂಪಾಯಿ ನಾವು ಹಾಕಬೇಕಾಗಿ ಬರುತ್ತೆ.
ನೋಡಿ, ಈಗ ಬಂದುಬಿಟ್ಟು ನಾನು
ಹೇಗೆ ಇದು ಅಂತ ನಿಮಗೆ ಅರ್ಥ ಆಗಲಿ ಅಂತ ನಾನೊಂದು ಚಾರ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಈ ರೀತಿ ಚಾರ್ಟ್ನ ಎಲ್ಲರೂ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ಕೌಂಟ್ ಮಾಡ್ಕೋಬಹುದು ಅಂತ. ಬನ್ನಿ ಈಗ ಚಾರ್ಟಲ್ಲಿ ನಿಮಗೆ ಹೇಗೆ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ.
ಈ ರೀತಿ ದಿನ ಎರಡೆರಡು ರೂಪಾಯಿ ನಾವು ಆ್ಯಡ್ ಮಾಡ್ತಾ ಹೋಗೋದು. ಇವತ್ತು 2 ರೂಪಾಯಿ ಹಾಕಿದ್ರೆ ನಾಳೆ 4 ರೂಪಾಯಿ, ಮತ್ತು 6 ರೂಪಾಯಿ, ಮತ್ತು 8 ರೂಪಾಯಿ, 10 ರೂಪಾಯಿ, ಇದೇ ರೀತಿ ಆ್ಯಡ್ ಮಾಡ್ತಾ ಹೋಗ್ಬೇಕು ಇದಕ್ಕೆ. ಈಗ 12 ರೂಪಾಯಿ ಹಾಕಿದ್ದೀವ, ಮಾರನೇ ದಿನ 14 ರೂಪಾಯಿ ಹಾಕೋದು, ಮತ್ತು ಇದು 16 ರೂಪಾಯಿ ಹಾಕೋದು. ಹಂಗೆ ಒಂದೊಂದು ದಿನ ಹಾಕ್ದಂಗೆ ಇದರಲ್ಲೆಲ್ಲ ಹಿಂಗೆ ರೈಟ್ ಮಾರ್ಕ್ ಹಾಕ್ತಾ ಹೋಗೋದು. ಈಗ ಇಲ್ಲಿವರೆಗೂ ನಮಗೆ ಈಸಿ ಆಗ್ಬೋದು. ಒಂದು 100 ರೂಪಾಯಿ, 150, 150, 200 ತನಕನೂ ಹಾಕ್ತೀವಿ. ಅದಾದಮೇಲೆ ನಮಗೆ ಇದೆಲ್ಲ ಸ್ವಲ್ಪ ಕಷ್ಟನೇ ಆಗೋದು ಅಲ್ವಾ? 500 ರೂಪಾಯಿ ಹಾಕೋದು, 500, 502, 504 ಇದೆಲ್ಲ ಹಾಕೋದು ನಮಗೆ ಸ್ವಲ್ಪ ಕಷ್ಟನೇ. ಆದರೆ ಇದರಿಂದ ಒಂದು ಟ್ರಿಕ್ ಏನಪ್ಪ ಅಂದರೆ, ನಾವು ಒಂದು 3, 4, 5 ಥರದ ಸೇವಿಂಗ್ ಮಾಡೋದಕ್ಕಿಂತ ಈಗ ನಮ್ಮನೇಲಿ ಈಗ ಒಂದು 50 ರೂಪಾಯಿ ಉಳಿದಿದೆ ಅಂದ್ಕೊಳ್ಳಿ. ಇವಾಗ ಒಂದಿನ ನೀವು 10 ರೂಪಾಯಿ ಹಾಕಿ 20 ರೂಪಾಯಿ ಆಗಿದೆ, 22 ರೂಪಾಯಿ ಹಾಕಿರ್ತೀರಾ, 50 ರೂಪಾಯಿ ಇರುತ್ತೆ. ಅದನ್ನು ಹಾಕೋದಾದರೆ ಇದಕ್ಕೆ ಆ್ಯಡ್ ಮಾಡಿ ಹಾಕಿಬಿಡಿ. ಒಂದು 50 ರೂಪಾಯಿ ಹಾಕೋದಾದರೆ ಒಂದು 20 ರೂಪಾಯಿ ಹಾಕಬೇಕಿತ್ತು, 50 ರೂಪಾಯಿ ಹಾಕ್ತಿದ್ದೀರಾ ಅಂದ್ಕೊಳ್ಳಿ. ಈಗ ಇದಕ್ಕೆ 20 ರೂಪಾಯಿ ಹಾಕಿಬಿಟ್ಟು 30 ರೂಪಾಯಿ ತನಕ ಟಿಕ್ ಮಾಡ್ತಾ ಹೋಗಿಬಿಡಿ. ಆಗ ನಮಗೆ ಈಸಿ ಆಗುತ್ತೆ. ಆ ರೀತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗೋದ್ರಿಂದ ತುಂಬ ಈಸಿಯಾಗಿ ಇದು ಮಾಡ್ಕೋಬೋದು. ಮತ್ತು ಇಲ್ಲಿಂದ ಈ ಕಡೆ ನಮಗೆ ಎಷ್ಟು ಕಷ್ಟ ಆಗ್ತಿದೆಯೋ ಅದನ್ನು ನೀವು ದಿನಾನ ಸ್ವಲ್ಪ ಇದು ಮಾಡ್ಕೊಳ್ಳಿ. ಈಗ 2 ದಿನಕ್ಕೆ 500 ರೂಪಾಯಿ ಹಾಕೋಕ್ಕಾಗ, ಒಂದು ದಿನಕ್ಕೆ 500 ರೂಪಾಯಿ ಹಾಕಿ ಮಾರನೇ ದಿನ 502 ರೂಪಾಯಿ ಹಾಕೋಕ್ಕೆ ಕಷ್ಟ ಆಗುತ್ತೆ. ಆಗ ಒಂದಿನ 500 ರೂಪಾಯಿ ತನಕ ಅಡ್ಜಸ್ಟ್ ಮಾಡ್ಕೊಂಡಿದ್ರು ಅದಾದಮೇಲೆ ಒಂದು ವಾರ ಟೈಮ್ ತೊಗೊಳ್ಳಿ. ಒಂದು ವಾರಕ್ಕೆ 500 ರೂಪಾಯಿ ಹೆಂಗಾದರೂ ಮಾಡ್ಕೋಬೋದು. ಒಂದು ವಾರ ಆದಮೇಲೆ ಇದಕ್ಕೆ 502 ಅಂತ ಹಾಕಿ, ಮತ್ತು ಒಂದು ವಾರ ಟೈಮ್ ತೊಗೊಳ್ಳಿ, 504 ಅಂತ ಮಾಡ್ಕೊಳ್ಳಿ. ಇದೇ ರೀತಿ ಈಗ ಟೋಟಲಾಗಿ ಇಲ್ಲಿಗೆ ಕರೆಕ್ಟಾಗಿ 365 ದಿನಕ್ಕೆ 730 ರೂಪಾಯಿ ಬಂದಿದೆ. ಇದೇ ರೀತಿಯಾಗಿ ನಾವು ಈಗ ಒಂದೊಂದು, ಇವಾಗ ಒಂದು ಗ್ರೋಸರಿ ಐಟಮ್ ತರ್ತೀವಿ, ಒಂದು ನಾನು 300 ರೂಪಾಯಿ ಬಾಕಿ ನಮ್ಮ ಹತ್ರ ಇದೆ ಅಂದ್ಕೊಳ್ಳಿ. ಆ 300 ರೂಪಾಯಿಗೆ ಅದನ್ನು ಇಟ್ಬಿಟ್ಟು ಒಂದೆರಡು ದಿನದೊಳಗಡೆ ಮತ್ತೆ ಒಂದು 300 ರೂಪಾಯಿ 400 ರೂಪಾಯಿ ಅಡ್ಜಸ್ಟ್ ಮಾಡೋದು. ಆಗ 700 ರೂಪಾಯಿ ಆಯಿತು. 730 ಆಗೋ ತನಕನೂ ಕೌಂಟ್ ಮಾಡಿ. ಒಂದು ದೊಡ್ಡ ಅಮೌಂಟಾಗಿ ನಮಗೆ ಬೇಕು, ದೊಡ್ಡದಾಗಿ ಒಂದು ಗೋಲ್ಡ್ ಐಟಮ್ ಏನಾದರೂ ತೊಗೊಳ್ಳೋಕ್ಕೆ ನಾವು ಈ ರೀತಿ ಸೇವ್ ಮಾಡ್ತೀವಿ ಅನ್ನೋದಾದರೆ ಇದು ಬೆಸ್ಟ್ ಅಲ್ವಾ. ಈಗ ನೋಡಿ, ನಾನು ಹೇಳಿದ ಪ್ರಕಾರ 365 ದಿನಕ್ಕೆ ಇಂಟು ಲಾಸ್ಟ್ ದಿನ ನಾವು ಎಷ್ಟು ಹಾಕ್ಕೊಂಡ್ವಿ ಅಮೌಂಟು, 365ಕ್ಕೆ 730 ರೂಪಾಯಿ ನಾವು ಲಾಸ್ಟ್ ಅಮೌಂಟ್ ಹಾಕಿದ್ದೀವಿ ಅಲ್ವಾ. ನೋಡಿ, 365 ಇಂಟು 730 ಟೋಟಲ್ ಅಮೌಂಟ್ 2,66,450. ಅಂದರೆ 500 ಇಟ್ಕೊಳ್ಳಿ, 2,66,500 ರೂಪಾಯಿನೇ ಇಟ್ಕೊಳ್ಳೋಣ. ಇಷ್ಟು ದೊಡ್ಡ ಅಮೌಂಟ್ ತುಂಬ ಈಸಿ ಅಲ್ವಾ. ಎರಡೆರಡು ರೂಪಾಯಿನೇ ನಾವು ಸೇವ್ ಮಾಡ್ಕೊಂಡು ಈ ರೀತಿ ಮಾಡೋದ್ರಿಂದ ಒಂದು ವರ್ಷ ಅಷ್ಟು ದೊಡ್ಡ ಅಮೌಂಟ್ ನಾವು ಮನೆಯಲ್ಲೇ ಕುತ್ಕೊಂಡು ಸೇವ್ ಮಾಡ್ಕೋಬೋದು. ಯಾವುದೇ ರೀತಿಯ ಚೀಟಿ ಇಲ್ಲ, ಏನೂ ಇಲ್ಲ. ಮತ್ತು ಬೇರೆಯವ್ರನ್ನ ನಂಬಿ ದುಡ್ಡು ಹಾಕಿ ಆ ದುಡ್ಡು ಸಿಗ್ದಲೇ ಹೋಗಿ ಸುಮ್ಮನೆ ಟೆನ್ಷನ್ ಯಾಕೆ, ಈ ರೀತಿ ನಾವು ಮಾಡ್ಕೋಬೋದಲ್ಲ. ಸಣ್ಣದಾಗಿ ಏನಾದರೂ ಬಿಸ್ನೆಸ್ ಇದೆ, ಇಲ್ಲ ನಾವೊಂದು ಟೈಲರಿಂಗ್ ಮಾಡ್ತಿದ್ದೀವಿ, ಇಲ್ಲ ಬೇರೆ ಏನಾದರೂ ಹೌಸ್ ವೈಫ್ ಅವರು ಮನೆಯಲ್ಲೇ ಕುತ್ಕೊಂಡು ಏನಾದರೂ ಒಂದು ಕೆಲಸ ಮಾಡ್ತೀವಿ ಅನ್ನೋರಿಗೆ ಅವರು ಈ ರೀತಿ ಸೇವಿಂಗ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು, ಎಲ್ಲರೂ ಮಾಡ್ಬೋದು. ಇದಾಗಿತ್ತು ಫ್ರೆಂಡ್ ನನ್ನ ಒಂದು ಸಿಂಪಲ್ ಟ್ರಿಕ್ ಇದು, ನನ್ನ ಅಭಿಪ್ರಾಯ ಇದು. ಇದನ್ನು ಏನಕ್ಕೆ ಈ ರೀತಿ ಮಾಡ್ಕೊಂಡಿದ್ದೀನಿ ಅಂದರೆ ನನಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಇಷ್ಟೆಲ್ಲ ಕಷ್ಟಪಟ್ಟು ಇದನ್ನು ಚಾರ್ಟ್ನ ಕೂಡ ಮಾಡಿ ತಯಾರು ಮಾಡ್ಕೊಂಡಿರೋದು. ಮತ್ತು ಈ ಚೀಟಿನ ನೀವು ಒಂದು ವರ್ಷದ ತನಕ ಯಾವಾಗ ತನಕ ಅಮೌಂಟ್ ಸೇವ್ ಇರುತ್ತೆ ಅವಾಗ ತನಕ ಇದನ್ನು ಇಟ್ಕೋಬೇಕು. ಇಲ್ಲಾಂದರೆ ನಾವು ಕ್ಯಾಲೆಂಡರ್ನಲ್ಲಿ ಕೂಡ ಇದು ಮಾಡ್ಕೊಳ್ತೀವಿ ಅನ್ನೋರು ಮಾಡ್ಕೋಬೋದು. ಆದರೆ ಅದರಲ್ಲಿ ಎಷ್ಟು ಈ ರೀತಿ ಲೆಕ್ಕ ಎಲ್ಲ ಹಾಕೋದು ತುಂಬ ಕಷ್ಟ ಆಗ್ಬೋದು. ಈ ರೀತಿ ಒಂದು ಚೀಟಿನ ಈ ರೀತಿ ಇದು ಮಾಡಿಕೊಂಡು ಒಂದು ಹಿಂದ್ಗಡೆ ರೆಟ್ಟೆ ಏನಾದರೂ ಇದ್ದರೆ ಪಿನ್ ಮಾಡಿಕೊಂಡು, ಇಲ್ಲ ಪರ್ಸ್ನಲ್ಲಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ, ಆ ರೀತಿ ಮಕ್ಕಳು ಕೈಗೆ ಸಿಗ್ದಂಗೆ ಒಂದು ಕಡೆ ಜೋಪಾನವಾಗಿ ಇಟ್ಕೊಳ್ಳೋದ್ರಿಂದ ಒಂದು ವರ್ಷ ಒಂದೂವರೆ ವರ್ಷ ತನಕ ನಮಗೆ ಚೆನ್ನಾಗಿ ಲೆಕ್ಕ ಕೂಡ ಸಿಗುತ್ತೆ. ಇಲ್ಲಾಂದರೆ ಒಂದು ಬುಕ್ನಲ್ಲಿ ನೀವು ಈ ರೀತಿ ಬರ್ಕೊಳ್ತೀರಾ ಅನ್ನೋದಾದರೆ ಬುಕ್ಕಲ್ಲಿ ಬರ್ದು ಬುಕ್ಕನ್ನೇ ನಿಮ್ಮೊಂದು ಡೈರಿ ಏನಾದರೂ ಇದ್ದರೆ ಅದನ್ನೇ ಬೇರೆ ಎತ್ತಿಟ್ಬಿಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, like, share, comment and subscribe ಮಾಡಿ. ಮತ್ತು ನಿಮಗೆ ನೆಕ್ಸ್ಟ್ ಯಾವ ರೀತಿಯ ವಿಡಿಯೋ ಬೇಕು ಅನ್ನೋದನ್ನು ನನಗೆ ಕಮೆಂಟ್ ಕೂಡ ಮಾಡಿ.